Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.
First ಈ ಗೇಮ್ ಪ್ಲೇ ಮಾಡಿ ನಂತರ ಆಮೇಲೆ S I T game start ಮಾಡಿದ್ರು ಅಷ್ಟೇ ಇಲ್ಲಿ.
ಸರ್, ಈಗ ನಿಮ್ಮ ಹತ್ರ ಇರೋ ಪೆನ್ ಡ್ರೈವ್ ಅಲ್ಲಿ ಎಷ್ಟು ವಿಡಿಯೋ ಇದೆ ಸರ್?
ಸರ್, ನನ್ನ ಹತ್ರ ಇರೋ ಪೆನ್ ಡ್ರೈವ್ ಎರಡು ಮೂರು ನಾನು ನೋನ್ ನೋಡಿರ್ಬೋದು, ಯಾಕೆಲ್ಲ ನೋಡೋಕ್ಕಾಗಲ್ಲ. ಅವನೇ ಅವ್ನು ಲ್ಯಾಪ್ಟಾಪ್ ಹಾಕ್ಬಿಟ್ಟು ಚೆಕ್ ಮಾಡಿಸಿದ್ದು. ಫೋಲ್ಡರ್ಗಳು ಎರಡ್ ಸಾವಿರದ ಇನ್ನೂರ ತೊಂಬತ್ತಾರು ಫೋಲ್ಡರ್ಗಳಿದಾವೆ. ಯಾಕೆ ಈಗ ಶೀಲ್ಡ್ ಆಗಿದೆ ಅದು, ಅವನ ಕೈಲಿ ಶೀಲ್ಡ್ ಮಾಡಿ ಸೈನ್ ಮಾಡಿ ಪ್ಯಾಕ್ ಮಾಡಿದ್ವಿ ನಾವಲ್ಲಿ. ಅದು ಕೋರ್ಟೆಲ್ಲ ಕೊಡ್ಬೇಕು ನಾವಲ್ಲಿ. ಹಾಗಾಗಿ ಈ ಎಲ್ಲಾ ಗೇಮ್ ಗೇಮ್ ಪ್ಲಾನ್ ನಡೆದಿರೋದ್ರಿಂದ ಇದಕ್ಕೆ ಸಿದ್ದರಾಮಯ್ಯ ಯಾವಾಗ ಮಾಡಿದ್ರು ಇವಾಗ ಮಾಡಿದ್ರು ಅಂತ ಅಲ್ಲ, ದೇಶಕ್ಕೆ ಕಪ್ಪು ಮಸಿ ಬಳಿಬೇಕಾಗಿತ್ತು. ಅದನ್ನ ಮೇನ್ ಫೌಂಡೇಶನ್ ಕರ್ನಾಟಕದಿಂದ ಸ್ಟಾರ್ಟ್ ಮಾಡ್ಯವ್ರೆ.
ಕಾರ್ತಿಕ್ ಎಲ್ಲಿದ್ದಾರೆ ಅಂತ ಮಾಹಿತಿ ಸಿಕ್ಕಿದೆ ಸರ್. ಕಾರ್ತಿಕ್ ಕಾರ್ತಿಕ್ ಎಲ್ಲಿದ್ದಾರೆ ಅಂತ ಸರ್?
ಸರ್, ಕಾರ್ತಿಕ್ ಅವರೇ ಹೇಳ್ತಾರಲ್ಲ ಅಲ್ಲಿ, ನಾವೇ ಕಳ್ಸಿದ್ದೀರ ಮಡಗಿದ್ದೆ ಅಂತ ಹೇಳ್ತಾರೆ, ಒಪ್ಕೋತವ್ರಲ್ಲ.
ಎಲ್ಲಿ ಎಲ್ಲಿ ಅಂತ ಸರ್?
ನನಗೆ ಗೊತ್ತಿಲ್ಲ, ಕೇಳ್ಬೇಕಂದ್ರೆ ಎಸ್ ಐ ಟಿ ಮಾಡ್ಬೇಕಲ್ಲಿ. ಈಗ ಈ ಕೇಸು ನೋಡಿ, ಈ ರೇಪ್ ಕೇಸ್ ಬುಕ್ ಆದ ಮೊದಲು ಕಾರ್ತಿಕ್ ವಿರುದ್ಧ ಕೇಸ್ ಎಫ್ ಐ ಆರ್ ಆಗಿದೆ. ಕಾರ್ತಿಕ್ ಮತ್ತೆ ಈ ತರ ಮೇಲೆ ಒಂದ್ ನಿಮಿಷ ಮುಗಿಸ್ಬಿಡ್ತೀನಿ. ಆ ನಾಲ್ಕೈದು ಜನದ್ದು ಕೇಸನ್ನ ಇವತ್ತವರೆಗೂ ಕೂಡ ಎಸ್ ಐ ಟಿ ತಂಡ ಅವ್ರನ್ನ ಟಚ್ ಮಾಡಿಲ್ಲ, ಆರೋಪಿಗಳನ್ನ. ಅವ್ರನ್ನ ಆರೋಪಿ ಅಂತ ಎಫ್ ಐ ಆರ್ ಆಗಿದೆ, ಟಚ್ ಮಾಡಿಲ್ಲ ಅವ್ರನ್ನಲ್ಲಿ. ಇಲ್ಲಿ ಇವ್ರು ಹಿಡ್ಕೊಂಬತ್ತವ್ರೆ, ಸಂತೋಷ, ಹಿಡ್ಕೊಂಬರ್ಲಿ. ಯಾರೇ ತಪ್ಪು ಮಾಡಿದ್ರೆ ಶಿಕ್ಷೆಗೆ ಗುರಿ ಆಗ್ಲಿ, ನಂದ ನಂದು ಅಬ್ಜೆಕ್ಷನ್ ಇಲ್ಲ ಅಲ್ಲಿ. ತಪ್ಪು ಮಾಡಿದ್ರೆ ಶಿಕ್ಷೆ ಅನುಭವಿಸ್ಲೇಬೇಕು ಅವ್ರಲ್ಲಿ. ನಾನ್ ತಪ್ಪು ಮಾಡಿದ್ರೆ ಅನುಭವಿಸ್ಲೇಬೇಕು, ಎರಡನೇ ಮಾತಿಲ್ಲ ಅಲ್ಲಿ. ಇಲ್ಲಿ ಪ್ರಶ್ನೆ ಏನು ಅಂತಂದ್ರೆ, ಅಲ್ಲಿ ಇಲ್ಲಿ ಅಶ್ಲೀಲ ವಿಡಿಯೋದಲ್ಲಿ ಇನ್ವಾಲ್ವ್ ಆದಂತವ್ರು ಮಾತ್ರ ಬಂಧಿಸ್ತಾವ್ರ ಹೊರತಲ್ಲಿ ಅಶ್ಲೀಲ ಚಿತ್ರಗಳನ್ನ ಹಂಚಿಕೆ ಮಾಡಿದವ್ರು ಮುಟ್ತಲೇ ಇಲ್ಲ ಇವರು. ಅದು ಯಾವಾಗ ಜನ ತಿರುಗಿ ಬಿದ್ದು ಮಾಧ್ಯಮ ತಿರುಗಿ ಬೀಳ್ತಾವ ಅಲ್ಲಿ ಬಲಿಕ ಬಕ್ರ ಅಂತ ನಾನು Devrajegowda ಇದ್ದೀನಲ್ಲ, ನನ್ನನ್ನು ಲಾಕ್ ಮಾಡಕ್ಕೆ ಮೀಟಿಂಗ್ ಮೇಲೆ ಮೀಟಿಂಗ್, ಮೀಟಿಂಗ್ ಮೇಲೆ ಮೀಟಿಂಗು.
ಸರ್, ಈಗ ಕಾರ್ತಿಕ್ ಮತ್ತೆ ನಿಮ್ಮ ಹತ್ರ ಮಾತ್ರ ವಿಡಿಯೋ ಇದ್ರೆ ಕಾಂಗ್ರೆಸ್ ಅವ್ರಿಗೆ ಕೊಟ್ಟಿದ್ಯಾರು?
ಸರ್ ಸರ್ ಒಂದ್ ನಿಮಿಷ.
ಹೌದಲ್ವಾ?
ಅಧಿಕಾರಿಗಳಿದ್ದಾರೆ, ತೃಪ್ತಿ ಇದೀನಿ ಅಂತ ಹೇಳಿದರು.
ಕೇಳಿ. ಹಾ,
ಅದಾದ್ಮೇಲೆ ಮತ್ತೆ ಎಸ್ ಐ ಟಿ ಒಳಗೆ ಹೋಗಿಲ್ಲ. ಆದ್ರೆ ಎಸ್ ಐ ಟಿ ಸರಿ ಇಲ್ಲ ಅಂತ ಅಲಿಗೇಷನ್
ನಿಮ್ಗೆ ತಪ್ಪು ಮಾಹಿತಿ ಇದೆ. ಒಂದ್ ನಿಮಿಷ, ನಾನು ಕೊಡ್ತೀನಿ ಈಗ, ನಾನು ಕೊಡ್ತೀನಿ.
ಇಲ್ಲ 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 ಸರ್, ಸರ್, ಅವತ್ತು ನೀವು ಹೊರಗಡೆ ಬಂದಾಗ ಸರ್, ಹೊರ ಇಲ್ಲ, ತಪ್ಪು ಮಾಹಿತಿ ಅಂದ್ರಲ್ಲ, ಅವತ್ತು ನೀವು ಹೊರಗಡೆ ಬಂದಾಗ ಈ ಮಾತು ಹೇಳಿದ್ರಿ.
ಏ ಒಂದ್ ನಿಮಿಷ, ನಾ ಹೇಳ್ತೀನಿ ರೀ ಸರ್. ನಾನು ಮಾತಾಡಕ್ ಅವಕಾಶ ಕೊಟ್ಟರೆ ನಿಮ್ಗೆ ಉತ್ತರ ಸಿಗ್ತದೆ. ನಾನು ಮಾತಾಡಕ್ ಉತ್ತರ ಸಿಗ್ತದೆ ಹೇಳ್ತೀನಿ, ಉತ್ತರ ಕೊಡ್ತೀನಿ ಈಗ ಅಲ್ಲಿ. ನಾನು ಮೊದಲೇ ಅರ್ಥ ಆಯ್ತು, ನಿಮ್ ಪ್ರಶ್ನೆ ಅರ್ಥ ಆಯ್ತು ನನಗೆ, ಅಲ್ಲಿ ಉತ್ತರ ಕೊಡ್ತೀನಿ.
ಇಷ್ಟು ಕ್ಯಾಮ್ರಾಗಳಲ್ಲಿ ರೆಕಾರ್ಡ್ ಆಗಿದೆ.
ಹೌದು ಸರ್, ಉತ್ತರ ಕೊಡ್ತೀನಿ, ಉತ್ತರ ಕೊಡ್ತೀನಿ ಸರ್, ಉತ್ತರ ಕೊಡ್ತೀನಿ.
ತುಂಬಾ ಒಳ್ಳೆ ತಂಡ ಡಬಲ್ ಸ್ಟ್ಯಾಂಡರ್ಡ್.
ಎಸ್, ಸ್ವಲ್ಪ ಸೌಂಡ್ ಕೊಡಿ, ಸ್ವಲ್ಪ ಸ್ವಲ್ಪ ಸಮಯ ಕೊಡಿ, ಉತ್ತರ ಕೊಡ್ತೀನಿ ಅಲ್ಲಿ.
Brought you by V-Guard, co-powered by Sensodyne and Vimal. ಬಾಯಲ್ಲಿ ಹೇಳಿ ಕೇಸರಿ. Associate sponsor UltraTech Cement.